ಶನಿದೇವರಿಗೆ ನಾವು ಎಳ್ಳೆಣ್ಣೆ ಜೊತೆಗೆ ಎಳ್ಳು ದೀಪ ಹಚ್ಚೋದ್ರಿಂದ ಒಂದು ಕತೆ ಇದೆ. ಆ ಕತೆಗೂ ಹನುಮಂತನಿಗೂ ಸಂಬಂಧ ಇದೆ. ಆ ಕತೆ ಏನಪ್ಪ ಅಂತ ನಾವು ಇವತ್ತು ತಿಳ್ಕೊಳ್ಳೋಣ. ಒಂದಿನ ಹನುಮಂತ ಬಾಳೆಹಣ್ಣು ತಿನ್ನುತ್ತಾ ಕೂತ್ಕೊಂಡಿದ್ರಂತೆ. ಆಗ ಶನಿದೇವರು ಪ್ರತ್ಯಕ್ಷರಾಗ್ತಾರೆ ಹನುಮಂತನ ಮುಂದೆ. ಶನಿದೇವರನ್ನ ನೋಡಿದ ತಕ್ಷಣವೇ ಹನುಮಂತ ನಮಸ್ಕಾರ ಮಾಡಿ ಕುಶಲೋಪರಿನ ವಿಚಾರಿಸ್ಕೊತಾರೆ. ಆಗ ಶನಿದೇವರು, ನಾನು ನಿಮಗೆ ಎಚ್ಚರಿಸೋದಕ್ಕೆ ಅಂತ ಬಂದಿದ್ದೀನಿ ಹನುಮಂತ, ಈಗಲಿಂದ ಏಳು ವರ್ಷದವರೆಗೆ ನನ್ನ ಪ್ರಭಾವ ನಿಮ್ಮ ಮೇಲೆ ಬೀರಲಿದೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡ ಹನುಮಂತ ಅದಕ್ಕೆ ಅವರು ಹೇಳ್ತಾರೆ, ನನ್ನ ಬಳಿ ನಿಮಗಾಗಿ ಯಾವುದೇ ಸ್ಥಾನ ಇಲ್ಲ, ನನ್ನ ತನು ಮನ ಅಂಗಾಂಗದಲ್ಲೂ ಶ್ರೀರಾಮನೇ ನೆಲೆಸಿದ್ದಾನೆ ಅಂತ ಹೇಳ್ತಾರೆ. ಆಗ ಶನಿದೇವರು, ನನ್ನ ಪ್ರಭಾವದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ದೇವಾನುದೇವತೆಗಳೇ ನನ್ನ ಸಾಡೆ ಸಾತ್ ಪ್ರಭಾವಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ತಾರೆ. ಆಗಲಿ ಶನಿದೇವ, ನೋಡೇ ಬಿಡೋಣ ಅಂತೇಳಿ ಆಂಜನೇಯ ರಾಮನ ಧ್ಯಾನ ಮಾಡ್ತಾ ಕುತ್ಕೋತಾರೆ. ಆಂಜನೇಯ ಜೈ ಶ್ರೀರಾಮ ಅಂತ ಹೇಳಿ ಮಂತ್ರ ಉಚ್ಚರಿಸ್ತಾ ಧ್ಯಾನ ಮಾಡ್ತಾ ಕುತ್ಕೋತಾರೆ. ಆಗ ಶನಿದೇವರು ಅವರ ಪ್ರಭಾವವನ್ನು ಆಂಜನೇಯನ ಮೇಲೆ ಪ್ರಯೋಗಿಸ್ತಾರೆ. ಹನುಮಂತನಿಗೆ ಮೈ ಮೇಲೆ ಏನೋ ಹರಿದಾಡೋದು ಹಾಗೆ ಅನ್ನಿಸ್ತೈತೆ. ಆಂಜನೇಯಂಗೆ ಏನೋ ಮೈ ಮೇಲೆ ಹರಿದಾಡ್ದಾಗ ಅನ್ನಿಸ್ತಾ ಇದೆಯಲ್ಲ ಅಂತ ಅನಿಸಿದ ತಕ್ಷಣವೇ ಸುತ್ತ ನೋಡಿ ಅಲ್ಲಿರೋ ಅಂಥ ಬಂಡೆಗಳನ್ನು ಒಂದೊಂದೇ ತನ್ನ ತಲೆ ಮೇಲೆ ಇಟ್ಕೋತಾ ಹೋಗ್ತಾರೆ. ಆಂಜನೇಯ ತನ್ನ ಬಾಲದ ಸಹಾಯದಿಂದ ಒಂದೊಂದೇ ಬಂಡೆನೆಲ್ಲ ಇಟ್ಟಾಗಲೆಲ್ಲ ಅದರ ಪ್ರಭಾವ ಶನಿದೇವರ ಮೇಲೆ ಬೀರ್ತಿರುತ್ತೆ. ಆಗ ಶನಿದೇವರು ಆಂಜನೇಯನನ್ನು ಬೇಡ್ಕೊಳ್ತಾರೆ, ನನ್ನಿಂದ ತಪ್ಪಾಗಿದೆ, ಈ ಬಂಡೆಗಳನ್ನು ಕೆಳಗಡೆ ಇಳಿಸಿ ಅಂತ ಹೇಳ್ತಾರೆ. ಆಗ ಆಂಜನೇಯ, ಯಾರು ರಾಮನನ್ನು ಪೂಜಿಸ್ತಾರೋ ಅವರಿಗೆ ನೀವು ಕಾಟ ಕೊಡಬಾರ್ದು ಅಂತ ಹೇಳ್ತಾರೆ. ಆಗ ಶನಿದೇವರು ಅದಕ್ಕೆ ಒಪ್ಕೊಳ್ತಾರೆ. ಆಗ ಆಂಜನೇಯ ತನ್ನ ತಲೆ ಮೇಲೆ ಇದ್ದಂಥ ಬಂಡೆಗಳನ್ನು ಕೆಳಗಡೆ ಇಳಿಸ್ತಾರೆ. ಬಂಡೆಗಳ ಪ್ರಭಾವದಿಂದ ಶನಿದೇವರಿಗೆ ಮೈಕೈ ನೋವಾಗಿರುತ್ತೆ. ಆಗ ಆಂಜನೇಯನನ್ನು ಎಳ್ಳೆಣ್ಣೆ ಕೊಡು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಆಂಜನೇಯ, ನನ್ನಿಂದ ಸಿಗುವುದಿಲ್ಲ, ಆದರೆ ನಿಮಗೆ ಭಕ್ತರಿಂದ ಎಳ್ಳೆಣ್ಣೆ ದೀಪ ಹಚ್ಚಿ ನಿಮ್ಮನ್ನು ನಮಸ್ಕರಿಸುತ್ತಾರೆ ಅಂತ ಹೇಳಿ ಹೇಳ್ತಾರೆ. ಈ ಒಂದು ಕಾರಣದಿಂದ ಶನಿದೇವರಿಗೆ ಎಳ್ಳೆಣ್ಣೆ ದೀಪವನ್ನು ನಾವು ಹಚ್ತೀವಿ. ಯಾರು ಆಂಜನೇಯನನ್ನು ನಂಬಿ ಪೂಜಿಸ್ತಾರೋ ಅವರು ಶನಿದೇವರ ಪ್ರಭಾವದಿಂದ ದೂರ ಉಳಿತಾರೆ. ಶನಿದೇವರ ಪ್ರಭಾವದಿಂದ ನಾವು ದೂರ ಉಳಿಬೇಕು ಅಂದರೆ ಶ್ರೀರಾಮ ಮತ್ತು ಆಂಜನೇಯನ ನಾಮ ಜಪವೊಂದೇ ಮೂಲ ಮಂತ್ರ. ಶನಿದೇವನಿಗಾಗಿ ಒಂದು ಶ್ಲೋಕ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ಚರಂ.
मन होवे
ಎಲ್ಲರಿಗೂ ಒಳ್ಳೆಯದಾಗಲಿ.
मनवा मन होवे निष्काम, भजले राम नाम।